ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಇವತ್ತು ಅಗ್ನಿವೀರ ಟೆಕ್ನಿಕಲ್ ಎಕ್ಸಾಮ್ ಪಾಸ್ ಮಾಡ್ಕೊಳ್ಳೋದು ಅಷ್ಟು ಟಫ್ ಆಕೈತಿ, ಇಷ್ಟು ಟಫ್ ಆಕೈತಿ, ಅಲ್ಲಿ ಹೋಗಿ ಕೋಚಿಂಗ್ ತೊಗೊಂಬರ್ಬೇಕು, ಇಲ್ಲಿ ಹೋಗಿ ಕೋಚಿಂಗ್ ತೊಗೊಂಬರ್ಬೇಕಂತ ಅನಿಸ್ತದಲ್ಲ? ನೋ. ಅದಕ್ಕೆ ಭಾಳ ಸಿಂಪಲ್ ಒಂದು ಆನ್ಸರ್ ಐತಿ. ಏನಂತಂದ್ರೆ ಅದು Global Education Banahatti. Technical result ಹೋದ ವರ್ಷ ಇಬ್ಬರು ವಿದ್ಯಾರ್ಥಿಗಳು ಕೊಟ್ಟಿದ್ವಿ, ಇಬ್ಬರು selection. It means out of out result. Nursing ವಿದ್ಯಾರ್ಥಿಗಳಿಗೂ train ಮಾಡೀನ್ರಿ, ಅಲ್ಲೂ result out of out. GD ವಿದ್ಯಾರ್ಥಿಗಳಿಗೂ train ಮಾಡೀನ್ರಿ, on an average 80% selection ಕೊಟ್ಟೇನ್ರಿ, 80%. ಅದಕ್ಕಾಗಿ ನಾ ಹೇಳೋದಿಷ್ಟ, ನನ್ನ ರಿಸಲ್ಟ ಕಂಟಿನ್ಯೂಸ್ ಆಗಿ ಕೊಡ್ತಾ ಬಂದಿದ್ದೀನಿ. ಅದು ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು, ಹೌದಾ? ಯಾಕಂತಂದ್ರೆ ಇಲ್ಲಿರುವಂಥ ಡೆಡಿಕೇಟೆಡ್ ಟೀಚರ್ಸ್, ಫ್ಯಾಕಲ್ಟಿ. ಆನಂತರ ನಿಮಗೆ ಇಲ್ಲಿ ಎಕ್ಸಾಮಿನೇಷನ್ ನಡೆಸಿ ನಡೆಸಿ ನಿಮ್ದು ಸ್ವಂತ ನಿಮಗೆ ಎವ್ಯಾಲ್ಯೂಯೇಷನ್ ಮಾಡಕ್ಕೆ ಹಚ್ತೀವಿ. ನರ್ಸಿಂಗ್ ಇರಲಿ, ಟ್ರೇಡ್ ಇರಲಿ, ಟೆಕ್ನಿಕಲ್ ಇರಲಿ, GD ಇರಲಿ, ಪ್ರತಿಯೊಂದಕ್ಕೂ ಆನ್ಲೈನ್ ಬ್ಯಾಚ್ಗಳಂತೂ ಸ್ಟಾರ್ಟ್ ಆಗ್ಯಾವ. ಆಫ್ಲೈನ್ ಬ್ಯಾಚಿನೊಳಗೆ ಪ್ರತಿಯೊಂದಕ್ಕೂ ಕ್ಲಾಸ್ ಅದಾವ. ಅದರ ಉಪಯೋಗವನ್ನು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಡ್ಕೋಬೇಕು, ಪಡ್ಕೊಂಡ ಮುಂದೆ ಸಾಗಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಾಗ ಹೇಳಿ, ಟೆಕ್ನಿಕಲ್ ಬಂದಿರತಕ್ಕಂಥ ಫಿಸಿಕ್ಸ್ ಸೆಕ್ಷನ್ ಕ್ವಶನ್ ಪೇಪರನ್ನು ಈಗ ನಾನು ಆಬ್ಜೆಕ್ಟ್ ಡಿಸ್ಕಷನ್ ಮಾಡ್ತೇನೆ. ಒಂದನೇ question, an object is dropped from a certain distance. ಒಂದು ವಸ್ತುವನ್ನ ಮೇಲಿನಿಂದ ಕೆಳಗೆ ನಾವು ಉಗ್ದೇನೆ ತಿಳ್ಕೊರ, ಮೇಲಿನಿಂದ ಕೆಳಗ ಉಗ್ದೇನಿ. ಹೋದಾಗ ಅದು ಇಲ್ಲಿದಿಂದ ಇಲ್ಲಿಗೆ ಬರ್ಬೇಕಾರ ಹಾಫ್ ಡಿಸ್ಟೆನ್ಸ್ ಬಂದಾಗ ಇದಕ್ಕೆ ಯಾವ್ಯಾವ ಒಂದು ಎನರ್ಜಿ ಇರ್ತಾವು ಅಂತ ಹೇಳಿ ಕ್ವಶನ್ ಕೇಳ್ಯಾರ. When she is at the half distance, ಅರ್ಧ ಡಿಸ್ಟೆನ್ಸ್ ಬಂದಾಗ ಕಿತಿಲಿ ಯಾವ್ಯಾವ ಎನರ್ಜಿ ಇರ್ತಾವ ಅಂತಂದ್ರ she is in dash at ಅಂತಂದು ಹೇಳ್ಯಾರ. ಎರಡೂ ಇರ್ತಾವ, ಬೋತ್ ಕೈನೆಟಿಕ್ ಎನರ್ಜಿನೂ ಇರ್ತದ, ಪೊಟೆನ್ಷಿಯಲ್ ಎನರ್ಜಿನೂ ಇರ್ತದ. ಕೈನೆಟಿಕ್ ಎನರ್ಜಿನೂ ಇರ್ತದ, ಪೊಟೆನ್ಷಿಯಲ್ ಎನರ್ಜಿ. ಯಾಕಂದ್ರೆ ಹಾಫ್ ಬಂದಾಗ ಶಕ್ತಿ ಇರ್ತೈತಿ ತೆಳಗ್ ಹೋಗಾಕ, ಅವು ಪೊಟೆನ್ಷಿಯಲ್ ಎನರ್ಜಿ. ಓಡ್ತೈತೆ ಅಲ್ಲಿಡ್ದ, ಅದು ಕೂಡ kinetic energy. Kinetic energy 1/2 half ಅಂತಾರೆ ಇದಕ್ಕೆ. MV square formula ನೋಡ್ರಿ, ಇದು 1/2 mv square. Potential energy mgh, mgh question ಕೇಳ್ಯಾನ. Kinetic energy formula ಏನ, ಪೊಟೆನ್ಷಿಯಲ್ ಎನರ್ಜಿ ಫಾರ್ಮುಲಾ ಅಂದ್ರೆ ಏನ? ಕೇವಲ ಇದು ಟ್ರೇಡ್ದವ್ರು ಐತಿ, ಟ್ರೇಡ್ದವ್ರು ನೋಡ್ಬೇಕು, ಟೆಕ್ನಿಕಲ್ದವ್ರು ಐತಿ, ಟೆಕ್ನಿಕಲ್ದವ್ರು ನೋಡ್ಬೇಕು. ನೋ, ಕ್ವಶನ್ಸ್ ಕಾಪಿ ಪೇಸ್ಟ್ ಆಗ್ತಾವ. ಅದಕ್ಕಾಗಿ ಟೆಕ್ನಿಕಲ್ದವ್ರು ನೋಡ್ರಿ, ಟ್ರೇಡ್ದವ್ರು ನೋಡ್ರಿ, ನರ್ಸಿಂಗ್ದವ್ರು ನೋಡ್ರಿ. ನರ್ಸಿಂಗ್ದವ್ರಿಗೆ ಫಿಸಿಕ್ಸ್ ಇರ್ಲಿಲ್ಲ ಅಂದ್ರೆ ಬಿಟ್ಬಿಡ್ರಿ, ವಿಚಾರ ಮಾಡಕ್ ಹೋಗ್ಬೇಡ್ರಿ, ಇದ್ದುದರ ಅಭ್ಯಾಸ ಮಾಡ್ರಿ, ಓಕೆನಾ? ಮುಂದಿನ ಕ್ವಶನ್, when temperature increases, ಅಂದ್ರ ಟೆಂಪರೇಚರ್ ಹೆಚ್ಚಾತಂದ್ರ surface tension of the material ಏನಾಗ್ತೈತಪ್ಪ ಅಂತಂದ್ರ ಡಿಕ್ರೀಸ್ ಆಗ್ತೈತಿ. Temperature increases, surface tension decreases. ಅಂದ್ರೆ ಇನ್ವರ್ಸ್ಲಿ ಪ್ರಪೋರ್ಷನಲ್ ಅದಾವ. Temperature inversely proportional to surface tension ಅಂದ್ರೆ ST ಅಂತ ಬರೀತೀನಿ. ಸರ್ಫೇಸ್ ಟೆನ್ಷನ್ ಹೆಚ್ಚಾತು ಅಂದ್ರ ಟೆಂಪರೇಚರ್ ಕಡಿಮೆ ಆಗಿರ್ತೈತಿ. ಒಂದ್ರ ವ್ಯಾಲ್ಯೂ ಇನ್ಕ್ರೀಸ್ ಆಗಿ ಒಂದ್ರ ವ್ಯಾಲ್ಯೂ ಡಿಕ್ರೀಸ್ ಅಂತಂದ್ರ ಅದಕ್ಕೆ ಏನಂತಾರ ಅಂದ್ರ ಇನ್ವರ್ಸ್ಲಿ ಪ್ರಪೋರ್ಷನಲ್ ಅಂತ ಕರೀತಾರ. ಏನಂತಾರ? ಇನ್ವರ್ಸ್ಲಿ ಪ್ರಪೋರ್ಷನಲ್ ತರ. ಇನ್ವರ್ಸ್ಲಿ ಪ್ರಪೋರ್ಷನಲ್ ಅಂದ್ರೆ ಇದ್ರದ್ದು ಬೆಲೆ ಹೆಚ್ಚಾಗೈತಿ, temperature increase, surface tension decrease, option C3. Okay, ಮುಂದಿನ ಪ್ರಶ್ನೆಗೆ ಹೋಗೋಣ. Next, the part of the eye that presents the reflection of an object is called. ಅಂದ್ರೆ ಕಣ್ಣು ಐತಲ್ಲ, ಕಣ್ಣಿನೊಳಗ ರಿಫ್ಲೆಕ್ಷನ್ ಆಗುವಂತ ಪಾರ್ಟ್ ಯಾವುದು ಅಂತೇಳಿ ಅವ್ರು ಕ್ವಶನ್ ಕೇಳ್ಯಾರ. ಕಣ್ಣಿನೊಳಗ ರಿಫ್ಲೆಕ್ಷನ್ ಮಾಡುವಂತ ಪಾರ್ಟ ಯಾವ್ದಪ್ಪ ಅಂತಂದ್ರ ರೆಟಿನಾ. ಯಾವ್ದು ಹೇಳ್ರಿ? ರೆಟಿನಾ. ರೆಟಿನಾ ಏನ್ ಮಾಡ್ತೈತಪ್ಪ ಅಂತಂದ್ರ ಕಣ್ಣಿನೊಳಗಿನ ರಿಫ್ಲೆಕ್ಷನ್ ಅನ್ನ ಮಾಡ್ತದ. ಅದೇ ರೀತಿಯಾಗಿ temperature of the patient 40 degree Celsius, 40 degree Celsius ಐತಿ. ಅದು ನಾವು ಫ್ಯಾರನ್ ಹೀಟ್ ಕನ್ವರ್ಟ್ ಮಾಡ್ಬೇಕಾರ ಒಂದು formula 9C divided by 5 plus 32 ಮಾಡ್ರಿ ಅಂತಾರೆ ನಿಮ್ಗೆ ಆನ್ಸರ್ ಸಿಗ್ತೈತಿ. 9ಕ್ಕೆ 9, 40ಕ್ಕೆ ಅಂದ್ರೆ ಸಿ ಇದ್ದಲ್ಲಿ 40 ತುಂಬಬೇಕು, 5 ಪ್ಲಸ್ 32. ಸೊ ಐದೊಂದ್ಲೆ ಐದೆಂಟ್ಲೆ ಎಂಟೊಂಬತ್ಲೆ 72 ಪ್ಲಸ್ 32, ಎರಡು ಕೂಡಿಸ್ರೆ 104 ನಮ್ಮ ಆನ್ಸರ್ ಆಗ್ತೈತಿ. 104 ಆಪ್ಷನ್ B2 ಒಳಗೈತಿ. ಅದಕ್ಕೆ ಈಗ ನೆನ್ಪಿಟ್ಕೋರಿ, ಸೆಲ್ಸಿಯಸ್ ದಿಂದ ಫ್ಯಾರನ್ ಹೀಟ್ ಕನ್ವರ್ಟ್ ಮಾಡ್ಬೇಕಾದ್ರೆ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ 9C ಅಂದ್ರೆ 9 ಇಂಟು ಸಿ ಅಂದಂಗ 9C divided by pi plus 32 ಅಂತೇಳಿ ನೆನ್ಪಿಟ್ಕೊಂಡ್ಬಿಡ್ರಿ. 9C divided by pi plus 32, 9C divided by pi plus 32 ಅಂತ ನೆನ್ಪಿಟ್ಕೊಂಡ್ಬಿಡ್ರಿ, ಅನುಕೂಲ ಆಗ್ತದ. ಮುಂದಿನ ಪ್ರಶ್ನೆ ನಿಮ್ ಮುಂದ್ ನೋಡ್ರಿ, how the boiling point of liquid be increased? Boiling point of the liquid, ಯಾವ್ದೋ ಒಂದು ಅಳಕ್ ವಸ್ತು ಐತಿ ಅಂದ್ರೆ ಅದ್ರ ಬಾಯ್ಲಿಂಗ್ ಪಾಯಿಂಟ್ ಹೆಚ್ಚು ಮಾಡ್ಬೇಕಂತಂದ್ರ ಅದ್ರ ಪ್ರೆಷರ್ ಹೆಚ್ಚು ಮಾಡ್ಬೇಕು. ನಿಮ್ದು ಟೆನ್ಷನ್ ಹೆಚ್ಚು ಯಾವಾಗ ಆಕತಿ? ನಿಮ್ ಮ್ಯಾಲ ಪ್ರೆಷರ್ ಬಿದ್ದಾಗ ಹೆಚ್ಚಾಗ್ತೈತಿ, ಎಕ್ಸಾಮ್ ಸಮೀಪ ಬಂದಾಗ ಹೆಚ್ಚಾಗ್ತೈತಿ, ಹೌದೇನಿಲ್ಲ? ಹಂಗ ಯಾವ್ದೋ ಒಂದು ಲಿಕ್ವಿಡ್ ಬಾಯ್ಲಿಂಗ್ ಪಾಯಿಂಟ್ ಹೆಚ್ಚಾಗ್ಬೇಕಂತಂದ್ರ ಪ್ರೆಷರ್ ಜಾಸ್ತಿ ಆಗ್ಬೇಕು. ನೋಡ್ರಿ, ಬಾಯ್ಲಿಂಗ್ ಪಾಯಿಂಟ್ ಎಲ್ಲಿ ಹೆಚ್ಚಾಗ್ತೈತಿ? ಕುಕ್ಕರ್ದಾಗ ಆಕೈತಿ. ಕುಕ್ಕರ್, ಪ್ರೆಷರ್ ಕುಕ್ಕರ್ ಅಂತ ಹೇಳ್ತಾರ ಗೊತ್ತೈತಿ, ಕುಕ್ಕರ್ದಾಗ ಆಗ್ತೈತಿ. ಅದಕ್ಕಾಗಿ ಪ್ರೆಷರ್ ಅನ್ನ ಇನ್ಕ್ರೀಸ್ ಮಾಡಿದ್ವಿ ಅಂತಂದ್ರ boiling point of ಆ ಲಿಕ್ವಿಡ್ ಇನ್ಕ್ರೀಸ್ ಆಗ್ತೈತಿ. ಮುಂದಿನ ಪ್ರಶ್ನೆ ಏನೈತಿ ಅಂದ್ರ melting point of fuse wire. Fuse wire is made up of lead and tin. Question ಕೇಳ್ಯಾರ, fuse wire is made up of lead and tin, lead and tin. ಇದ್ರ ಮೆಲ್ಟಿಂಗ್ ಪಾಯಿಂಟ್ ಏನೈತಪ್ಪ ಅಂತಂದ್ರ ಲೋ ಲೆವೆಲ್ ಇರ್ತೈತಿ, ಪಟಕ್ಕನ ಕರಗಿ ಬರ್ತೈತಿ, ಬಟ್ ರೆಸಿಸ್ಟೆನ್ಸ್ ಹೈ.
ಹೌದಿಲ್ಲ? ಕರೆಂಟ್ ಹರ್ಯಾಕ ಬಿಡಂಗಿಲ್ಲ ಅದ, ಅದಕ್ಕೆ ಹೀಟ್ ಆಕೈತಿ, ದೌಡ್ ಕರಿಗೆ ಬಿಡ್ತೈತಿ. ಅದಕ್ಕಾಗಿ melting point of fuse wire is high, sorry, low. Fuse wire is made up of lead and tin. Okay, ಮುಂದಿನ ಪ್ರಶ್ನೆ. ಇದು ಆಕ್ಚುಲಿ ನಿಮ್ಮ ಎಕ್ಸಾಮ್ ತಿಳಿದು ಕ್ವಶನ್ಸ್ ಇವ. ನಾ ಸ್ವಂತ ತಗೊಂಡ್ ಮಾಡಿದ್ದು ಅಲ್ಲ. ಫೋರ್ಸ, ಮಾಸ, ಎಕ್ಸಲರೇಷನ್ ಎರಡು ಎಲ್ದಾವ ಅಂದ್ರೆ ಎಫ್ ಎಂ ಎ. ನೋಡ್ರಿ, ಒಂದು formula ready, F is equal to ma, Newton's second formula. ಇದಕ್ಕ ಫೋರ್ಸ್ ಫಾರ್ಮುಲಾ ಅಂತ ಕರೀತಾರೆ. ಏನಂತ ಕರೀತಾರೋ? Force formula. Newton's laws of the laws ಅದಾವು, ಅದ್ರೊಳಗೆ second law of the Newton's ಏನೈತಿ ಅಂದ್ರೆ F is equal to ma, force, mass, acceleration. ಅದನ್ನ ಏನ್ ಕೊಟ್ಟಾರ? Ma is equal to F. ನೀವು F is equal to ma ಹುಡುಕ್ಯಾಡ್ರೆ ಸಿಗಂಗಿಲ್ಲ. ಸ್ವಲ್ಪ ಮನಸ್ಸ ಅಲ್ಲೇ ಚೇಂಜ್ ಮಾಡಿ ನೋಡ್ಬೇಕು, ಒಂದ್ ಸ್ವಲ್ಪ ಕ್ವಶನ್ಸ್ ಅಬ್ಸರ್ವ್ ಮಾಡ್ಬೇಕು, ದೂರಿಂದ ನೋಡ್ಬೇಕು, ಕ್ವಶನ್ ಹೆಂಗ್ ಬಿಡಿಸ್ಬೇಕು, ಏನ್ ಮಾಡ್ಬೇಕು, ಟೆಕ್ನಿಕ್ ನೋಡ್ಕೋಬೇಕು. Ma is equal to F ಕೊಟ್ಟಾರ ಏನ್ ಮಾಡೋರ? ಯಪ್ಪ, F is equal to ma ಕೊಟ್ಟೇ ಇಲ್ಲ ಅಂತ ಹೇಳಿ ಬಿಟ್ಬಿಡ್ತಾರೆ. No, observation is very very important. ಹಂಗ ಟೆಕ್ನಿಕ್ ಭಾಳ ಇಂಪಾರ್ಟೆಂಟ್ ಆಗ್ತಾವ. ಒಂದೊಂದು ಸ್ಕಿಲ್ ಅನ್ನ ಒಂದೊಂದು ಟೈಮ್ದಾಗ ನೀವು ಪಡ್ಕೋಬೇಕಾಗ್ತೈತಿ. ನಿಮಗ ಅಗ್ನಿವೀರ ಟೆಕ್ನಿಕಲ್ ಒಂದು ಬ್ಯಾಚ್ ಪ್ರಾರಂಭ ಮಾಡಿದ್ವಿ, ಅಗ್ನಿವೀರ ಟ್ರೇಡ್ಮನ್ ಒಂದು ಬ್ಯಾಚ್ ಪ್ರಾರಂಭ ಮಾಡಿದ್ವಿ, ಅಗ್ನಿವೀರ ನರ್ಸಿಂಗ್ದವ್ರಿಗೂ ಬ್ಯಾಚ್ ಪ್ರಾರಂಭ ಮಾಡೀವಿ. ಅದು ಆನ್ಲೈನ್ ಗ್ಲೋಬಲ್ ಎಜುಕೇಶನ್ ಅಂತೇಳಿ ಒಂದು ಆ್ಯಪ್ ಐತಿ, ಪ್ಲೇಸ್ಟೋರ್ದಾಗ ಹೋಗಿ ಡೌನ್ಲೋಡ್ ಮಾಡ್ಕೋರಿ, ಕೋರ್ಸನ್ನು ಪರ್ಚೇಸ್ ಮಾಡ್ರಿ. ನೀವು ಪರ್ಚೇಸ್ ಮಾಡಿದಂಥ ಕೋರ್ಸ್ ನಿಮಗೆಂದೂ ಲಾಸ್ ಮಾಡಂಗಿಲ್ಲ. ನಿಮ್ಮನ್ನು ತಯಾರಿ ಮಾಡಿಸೋ ಸಲುವಾಗಿ ಆ ಕ್ಲಾಸ್ಗಳನ್ನು ಮಾಡಿದೀವಿ. ಅದರ ಸದುಪಯೋಗವನ್ನು ಪಡ್ಕೊಂಡ ವಿದ್ಯಾಭ್ಯಾಸ ಮಾಡ್ರಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಾಗ ಹೇಳ್ತೀನಿ. What is the SI unit of energy? SI unit of energy ಇದು joule. SI unit of energy ಏನಾಗ್ತೈತಿ? ಜೌಲ್. ಎನರ್ಜಿದ ಜೌಲ್ ಆಗ್ತೈತಿ, ಹೀಟ್ದ ಜೌಲ್ ಆಗ್ತೈತಿ, ಹೀಟ್ದ ಏನಾಕೈತಿ? ಜೌಲ್ ಆಗ್ತೈತಿ. ಎನರ್ಜಿ ಹೆಚ್ಚಾದ್ರ ಜೌಲ್ ಸೋರ್ತೈತಿ, ಹೀಟ್ ಹೆಚ್ಚಾದ್ರ ಜೌಲ್ ಸೋರ್ತೈತಿ. ಅದಕ್ಕಾಗಿ ಎನರ್ಜಿ SI unit ಏನಂದ್ರ ಜೌಲ, ಹೀಟ್ದ SI unit ಏನಂದ್ರ ಜೌಲ. ಅರ್ಥ ಆಯ್ತಾ ಹೇಳಿದ್ದು? ಮುಂದಿನ ಪ್ರಶ್ನೆ, ನ್ಯೂಟನ್ ಎದ್ರದಪ್ಪ ಅಂತಂದ್ರ ಫೋರ್ಸ್ ಆಗ್ತೈತಿ, force. Hertz is the unit of frequency. Frequency SI unit ಏನಪ್ಪಾ ಅಂದ್ರ ಹರ್ಜ್ ಬರ್ತೈತಿ. SI unit of distance ಏನ್ ಬರ್ತೈತಿ? ಮೀಟರ್ ಬರ್ತೈತಿ. SI unit of luminous intensity ಏನ್ ಬರ್ತೈತಿಪ್ಪ ಅಂತಂದ್ರ ಕ್ಯಾಂಡಲ ಬರ್ತೈತಿ. ಇದ್ರ ಮ್ಯಾಲ ಒಂದು ಕ್ವಶನ್ ಫಿಕ್ಸ್ ವರ್ಷ ಬರತೈತಿ. ಅವು ಏಳದಾವ, ಅವು ಯಾವ ಅನ್ನೋದನ್ನ ಕ್ಲಾಸ್ನಾಗ ಹೇಳೇನಿ, ಚಂದಂಗಿ ನೋಡ್ರಿ, ಬರ್ಕೊಡ್ರಿ. ಮುಂದಿನ ಪ್ರಶ್ನೆ, which of the following mirror is used for solar energy storage solar cooker? ಅಂದ್ರೆ ಒಂದು ಸೋಲಾರ್ ಕುಕ್ಕರ್ ಐತಿ, ಆ ಸೋಲಾರ್ ಕುಕ್ಕರ್ದೊಳಗ ಯಾವ ಒಂದು ಮಿರರ್ ಅನ್ನ ಬಳಸ್ತಾರ ಅಂತೇಳಿ ಕ್ವಶನ್ ಕೇಳಿದಾರ. ಕಾನ್ಕೇವ್ ಮಿರರ್ ಅನ್ನ ಬಳಸ್ತಾರ. ತಗ್ಗಾದ ಪ್ರದೇಶ ಅಂದ್ರ ಆ ಹೀಟ್ ಅಬ್ಸಾರ್ಬ್ ಮಾಡ್ಕೊಂಡ ಆ ಕುಕ್ಕರ್ ಕಳಿಸ್ತೈತಿ, ಕಳಿಸೋದ್ರಿಂದ ಹೀಟ್ ಪ್ರೊಡ್ಯೂಸ್ ಆಗ್ತೈತಿ, ಫುಡ್ ರೆಡಿ ಆಗ್ತೈತಿ. ಅದಕ್ಕಾಗಿ ಸೋಲಾರ್ ಕುಕ್ಕರ್ ಒಳಗೆ ಬಳಸುವಂತ ಮಿರರ್ ಯಾವ್ದಂದ್ರ ಕಾನ್ಕೇವ್ ಮಿರರ್. ಮಿರರ್ ಮೇಲೆ ಒಂದು ಕ್ವಶನ್, ಅದು ಯಾವ್ದೇ ಇರಲಿ, ಟ್ರೇಡ್ ಇರಲಿ, ಟೆಕ್ನಿಕಲ್ ಇರಲಿ, ಏನೇ ಇರಲಿ, ಅದ್ರೊಳಗೆ ಒಂದು ಕ್ವಶನ್ ಎಕ್ಸಾಮ್ ಫಿಕ್ಸ್ ಬರಾಕತ್ತೈತಿ. ಚಂದಂಗಿ ಅಭ್ಯಾಸ ಮಾಡ್ರಿ. ಮುಂದಿನ ಪ್ರಶ್ನೆಗೆ ಹೋಗೋಣ. ಆ person cannot read newspaper without his glass suffer from. ಅಂದ್ರ ನ್ಯೂಸ್ ಪೇಪರ್ ಸಮೀಪ ಇರ್ತೈತಿ, ದೂರಿನ ವಸ್ತುಗಳು ಕ್ಲಿಯರ್ ಆಗಿ ಕಾಣ್ತಾವ, ಸಮೀಪ ವಸ್ತುಗಳು ಕ್ಲಿಯರ್ ಆಗಿ ಕಾಣ್ಲಿಕ್ಕಂತಂದ್ರ ಯಾವ್ದು ಅಂತಂದ್ರ ಹೈಪರ್ ಮೆಟ್ರೋಪಿಯಾ ಅಂತ ಕರೀತಾರ ಅದಕ್ಕ. ಯಾವ ಮೆಟ್ರೋಪಿಯಾ? ಹೈಪರ್ ಮೆಟ್ರೋಪಿಯಾ. ಅದ ಸಮೀಪದನು ಕ್ಲಿಯರ್ ಕಾಣ್ತಾವು, ಮುಂದಿನ ಕ್ಲಿಯರ್ ಕಾಣಂಗಿಲ್ಲ ಅಂತಂದ್ರ ಅದಕ್ಕೆ ಏನಂತಾರಪ್ಪ ಅಂತಂದ್ರ ಮಯೋಪಿಯಾ ಅಂತ ಕರೀತಾರ. ಹಾಗಾಗಿ ವಿತೌಟ್ ಗ್ಲಾಸ್ ಸಮೀಪದನು ಕಾಣಂಗಿಲ್ಲ ಅಂದಂಗ, ದೂರಿನು ಕಾಣ್ತಾವ ಅಂದಂಗ, ದೂರಿನು ಕಂಡಾವು ಸಮೀಪದನು ಕಾಣಂಗಿಲ್ಲ ಅಂದ್ರ ಹೈಪರ್ ಮೆಟ್ರೋಪಿಯಾ ಅಂತ ಕರೀತಾರ. ಅದಕ್ಕೆ ಏನಂತ ಕರೀತಾರ? Hypermetropia. Option B2. Is it clear? ಮುಂದಿನ ಪ್ರಶ್ನೆಗೆ ಹೋಗೋಣ. What will be the weight of the given body center of the earth? Earth center ಹೋದಾಗ ಆ ಒಂದು ಬಾಡಿ ಏನಾಗಿರ್ತೈತಿ ಅಂತ ಹೇಳಿ ಕ್ವಶನ್ ಕೇಳ್ಯಾರ. ಸೆಂಟರ್ ಆಫ್ the earth ಬಂದಾಗ ಹೆಚ್ಚಿರ್ತೈತಿ, slightly more than outside the equator, ಇಕ್ವೇಟರ್ಕಿಂತ ಹೆಚ್ಚಿರ್ತೈತಿ. ಹೆಂಗೆ ಡೆಪ್ತ್ಗೆ ಹೋಗ್ತೀರಿ ಹೆಂಗೆ ಕಡಿಮೆ ಆಗ್ತೈತಿ, ಹೆಂಗೆ ಅಪ್ ಹೋಗ್ತೀರಿ ಕಡಿಮೆ ಆಗ್ತೈತಿ. ಮಿಡಲ್ ಇದ್ದಾಗ, ಇಕ್ವೇಟರ್ ಮೇಲೆ ಇದ್ದಾಗ ಮ್ಯಾಕ್ಸಿಮಮ್ ಇರ್ತೈತಿ. ಬಟ್ ಸೆಂಟರ್ಗೆ ಬಂದಾಗ slightly more than outside the equator, ಇಕ್ವೇಟರ್ಕಿಂತ ಜಾಸ್ತಿ ಇರ್ತೈತಿ. ಅದು ಆಪ್ಷನ್ ಎ ಒಂದಾಗೈತಿ. ಮುಂದಿನ ಪ್ರಶ್ನೆ, acceleration due to gravity at equator. ಅಂದ್ರೆ ಇಕ್ವೇಟರ್ ಏನಾಗ್ತೈತಿ? ಮಿನಿಮಮ್ ಇರ್ತೈತಿ, ಪೋಲ್ಸ್ದಾಗ ಮ್ಯಾಕ್ಸಿಮಮ್ ಇಟ್ಟಿರ್ತೈತಿ. ಅದಕ್ಕೆ less than the acceleration at the pole, ಪೋಲ್ಕಿಂತ ಕಡಿಮೆ ಇರ್ತೈತಿ, ಪೋಲ್ದಾಗ ಜಾಸ್ತಿ ಇರ್ತೈತಿ. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆ, the direction of the magnetic field that is generated by linear current. ಅಂದ್ರೆ ಇಲ್ಲಿ ಯಾವ ರೂಲ್ ಅಪ್ಲೈ ಆಗ್ತೈತಿ? Direction of magnetic field is generated by linear current ಅಂತಂದ್ರ ರೈಟ್ ಹ್ಯಾಂಡ್ ಥಂಬ್ ರೂಲ್. ನೋಡ್ರಿ, ಇದೊಂದು ಏನಪ್ಪಾ ಅಂತಂದ್ರ ಒಂದು ಕರೆಂಟ್ ಫ್ಲೋ ಆಗುವಂತ ಒಂದು ಕಂಡಕ್ಟರ್ ತಿಳ್ಕೊರಿ. ಇದನ್ನ ಈ ರೀತಿ ಹಿಡಿದಾಗ ಕರೆಂಟ್ ಹಿಂಗೆ ಹೋಗ್ತೈತಿ. ಅದಕ್ಕಾಗಿ right hand thumb rule. Thumb ಅಂದ್ರೆ ಇದ ತಂಬ್ ಅಂತಾರೆ ಇದಕ್ಕೆ. ಏನಂತಾರೆ ಇದಕ್ಕೆ? Thumb. Right hand thumb rule ಅಂತ ಕರೀತಾರ. ಅದಕ್ಕಾಗಿ the direction of the magnetic field that is generated by linear current ಯಾವ್ದಂತಂದ್ರ right hand thumb rule. ಇಲ್ಲಿ ಮತ್ತ ಅಂಪೇರ್ಸ್ ಲಾ ಬರ್ತೈತಿ, ಜೋಲ್ಸ್ ಲಾ ಬರ್ತೈತಿ. ಅದ್ರ ಬಗ್ಗೆ ಡಿಟೇಲ್ ಆದಂತ ಕ್ಲಾಸ್ಗಳನ್ನ ನೀವು ನೋಡ್ರಿ. ಈಗ ಸದ್ಯಕ್ಕ ಲೀನಿಯರ್ ಕರೆಂಟ್ ಪ್ರೊಡ್ಯೂಸ್ ಆಗ್ತೈತಿ ಮ್ಯಾಗ್ನೆಟಿಕ್ ಫೀಲ್ಡ್ ದಿಂದ. ಯಾವ ಒಂದು ಇದ್ರದಿಂದ ರೀ? ರೈಟ್ ಹ್ಯಾಂಡ್ ಥಂಬ್ ರೂಲ್ದಿಂದ. ಓಕೆನಾ? ಮುಂದಿನ ಪ್ರಶ್ನೆಗೆ ಮೂವ್ ಆಗೋಣ್ರಿ. A dark skin person compared to white skin person will experience more heat and more cold. ಅಂದ್ರೆ ಕಪ್ಪು ಜನಾಂಗದ ವ್ಯಕ್ತಿಗಳು ಸೂರ್ಯನ ಬಿಸಿಲನ್ನ ಜಾಸ್ತಿ ಹೀರ್ಕೋತಾವ ಅಂಡ್ ಕೋಲ್ಡನ್ನು ಕೂಡ ಜಾಸ್ತಿ ಹೀರ್ಕೋತಾವ. ಹಾಗಾಗಿ ಕಪ್ಪು ಜನಾಂಗದವರು ಕಪ್ಪಿರ್ತಾರಲ್ಲ, ಹಾಗಾಗಿ ಕರಿ ವಸ್ತುಗಳು ರೇಡಿಯೇಷನ್ಸ್ ಅನ್ನ ಅಟ್ರಾಕ್ಟ್ ಮಾಡ್ತಾವ. ಅದಕ್ಕಾಗಿ ಇವತ್ತು ನೋಡ್ರಿ, ಸೋಲಾರ್ ಕುಕ್ಕರ್ಕ ಸುತ್ತೂರಿಗೆ ಕರಿ ಬಣ್ಣ ಬಳ್ದಿರ್ತಾರ. ಯಾವ ಹೀಟ್ ಪ್ರೊಡ್ಯೂಸ್ ಮಾಡ್ತಿರ್ತಾವಲ್ಲ ಅವಕ್ಕೆ ಕರಿ ಬಣ್ಣ ಬಳ್ದಿರ್ತಾರ. ಇವತ್ತು ನೋಡ್ರಿ, ನೀವು ಬ್ಯಾಸ್ಗ್ಯಾಗ ಕರಿ ಕಲರ್ ಡ್ರೆಸ್ ಹಾಕೊಂಡ್ ಹೊಂಟ್ರೆ ಹೀಟ್ ಜಾಸ್ತಿ ಅನಿಸ್ತೈತಿ, ಬ್ಯಾಸ್ಗೆ ಒಳಗೆ ವೈಟ್ ಕಲರ್ ಡ್ರೆಸ್ ಹಾಕೊಂಡ್ ಹೊಂಟ್ರೆ ಸ್ವಲ್ಪ ಕೋಲ್ಡ್ ಅನಿಸ್ತೈತಿ. ಅದಕ್ಕಾಗಿ ಬ್ಯಾಸ್ಗೆ ಕರಿ ವಸ್ತುಗಳನ್ನ ತೊಡಬೇಡ್ರಿ, ಬಿಳಿ ವಸ್ತುಗಳನ್ನ ತೊಡ್ರಿ. ಬ್ಲ್ಯಾಕ್ ಟಿ ಶರ್ಟ್ ಆಗಲಿ ಶರ್ಟ್ ಆಗಲಿ ಹಾಕೋಬೇಡ್ರಿ, white T shirt, white banana dress ಶರ್ಟ್ಸ್ಗಳನ್ನ ಹಾಕೋರಿ ಅಂತ ಹೇಳ್ತಾ ಫಿಸಿಕ್ಸ್ ಕ್ಲಾಸನ್ನ ಮುಗಿಸಿದಾಯ್ತು. ಈಗ ಸೈನ್ಸ್ ಒಳಗೆ ಬರ್ತಕ್ಕಂಥ ಕೆಮಿಸ್ಟ್ರಿ ಕ್ಲಾಸನ್ನ ನೋಡೋಣ. Which of the following process converting minerals into oxide? Minerals into oxide ಯಾವ್ದು ಆಗ್ತಾವ ಅಂತಂದ್ರೆ ರಸ್ಟಿಂಗ್. ರಸ್ಟಿಂಗ್ ಫಾರ್ ಎಕ್ಸಾಂಪಲ್ ಕೆಬ್ಬಣಿದ್ ಏನಾಗ್ತೈತಿ? ತುಕ್ಕು ಹಿಡಿತೈತಿ. ಅವಾಗ ರಸ್ಟಿಂಗ್ ಆಫ್ ಐರನ್ ಅಂತ ಕರೀತಾರೆ ಅದಕ್ಕೆ. ಅದನ್ನ ಏನಂತಾರ, ಒಂದು ಮಿನರಲ್ಸ್ ಇದ್ದಿದ್ದ ಆಕ್ಸೈಡ್ ಕನ್ವರ್ಟ್ ಆಗ್ಬೇಕಾರ ರೋಸ್ಟಿಂಗ್ ಅಥವಾ ರೋಸ್ಟಿಂಗ್ ಅಂತ ಕರೀತಾರ. ಏನಂತ ಕರೀತಾರ? ರೋಸ್ಟಿಂಗ್ ಅಂತ ಕರೀತಾರ. ಮುಂದಿನ ಪ್ರಶ್ನೆಗೆ ಹೋಗೋಣ. ಏನಂತಂದ್ರ, which of the following is gas with highest mean free path? Highest mean free path ಅನ್ನ ಹೊಂದಿರತಕ್ಕಂಥದ್ದು ಯಾವ್ದಪ್ಪ ಅಂತಂದ್ರ ಹೈಡ್ರೋಜನ್. ಹೈಡ್ರೋಜನ್ ಎಷ್ಟನೇದಪ್ಪ ಅಂತಂದ್ರೆ ಇದು ಒಂದನೇದ. ಯಾವ್ದಿದ? ಎಷ್ಟನೇದ? ಒಂದನೇದ. ಮತ್ತ ಲೈಟೆಸ್ಟ್ ಗ್ಯಾಸ್ ಅಂತ ಕರೀತಾರೆ ಇದಕ್ಕೆ. ಏನಂತ ಕರೀತಾರೆ? Lightest gas. ನಾವ್ ಈಗೇನು ಆಕ್ಸಿಜನ್ ಕುಡಿತೀವಿ ಅದ O2. OT ಅಲ್ಲ ಮಕ್ಕಳೇ, O2, O2. Next N2 ಅಂತಂದ್ರ nitrogen. Carbon dioxide CO2 ಅಂತಾರೆ. ನಾವೇನು ಉಸಿರಾಟ ತಗೊಂಡ್ ಬಿಡ್ತೀವಲ್ಲ ಅದು ಕಾರ್ಬನ್ ಡೈಆಕ್ಸೈಡ್. ನಾವೇನು ಕುಡಿತೀವಲ್ಲ ಅದು O2, oxygen ಸಸ್ಯಗಳಿಂದ ಪಡಿತೀವಿ. ಹೈಡ್ರೋಜನ್ ಅಂದ್ರೆ ಹೈಯೆಸ್ಟ್ ಫ್ರೀ ಪಾತ್ ಹೈಡ್ರೋಜನ್. ಹೈಡ್ರೋಜನ್ ಒಂದನೇದ. ಇವನ್ ನೆನ್ಪಿಟ್ಕೊಳಕ್ ಒಂದನೇದ ಯಾವ್ದ, ಎರಡನೇದ ಯಾವ್ದ, ಮೂರನೇದ ಯಾವ್ದ ಕ್ವಶನ್ ಕೇಳ್ತಾರೆ. ಒಂದನೇದು ಹೈಡ್ರೋಜನ್, ಎರಡನೇದು ಹೀಲಿಯಮ್, ಮೂರನೇದು ಲಿಥಿಯಮ್, ನಾಲ್ಕನೇದ ಬೆರಿಲಿಯಮ್, ಐದನೇದ ಬೋರಾನ, ಆರನೇದು ಕಾರ್ಬನ್, ಏಳನೇದು ನೈಟ್ರೋಜನ್, ಎಂಟನೇದು ಆಕ್ಸಿಜನ್, ಒಂಬತ್ತನೇದು ಫ್ಲೋರಿನ್, 10ನೇದ ನಿಯಾನ್. ಒಂದು ಕ್ವಶನ್ ಎಕ್ಸಾಮ್ ಬರ್ತೈತಿ, ನೆನಪು ಹೆಂಗೆ ಇಟ್ಕೋದು ನೋಡ್ರಿ. Hydrogen, helium, lithium, beryllium, boron, carbon, nitrogen, oxygen, fluorine, neon ಆಯ್ತಾಯ್ತು. ಇವತ್ತರ ನೆನಪು ಹೆಂಗೆ ಇಟ್ಕೋದು ನೋಡ್ರಿ. ಹೈಡ್ರೋಜನ್ಗೆ ಹೇಳಾಕ್ ಹೋಗಿ ಲತಾ ಬೇಲ್ಯಾಗ ಬಿದ್ದಳು. Karbar Nitish out for 9. For ಅಂದ್ರ ಫ್ಲೋರಿನ್, 9 ಅಂದ್ರ 9. ಅದಕ್ಕಾಗಿ ಹೈಡ್ರೋಜನ್ ಹೇಳಾಕ್ ಹೋಗಿ ಲತಾ ಬೇಲ್ಯಾಗ ಬಿದ್ದಳು.
Karbar Nitish out for 9. ಹಂಗ ಇನ್ನು 10 ಆರಾಮ್ಸೆ ನೆನ್ಪಿಟ್ಕೋಬೇಕು. ಹಿಂಗ ನಿಮೋನಿಕ್ ಸ್ಟೈಲನ್ನು ನಮ್ಮ ಕ್ಲಾಸ್ನೊಳಗೆ ಹೇಳಿ ನಿಮ್ಮನ್ನ ಸೈನ್ಸ್ ಒಳಗಾಗ್ಲಿ ಮ್ಯಾಥ್ಸ್ ಒಳಗಾಗ್ಲಿ ಎದ್ರೊಳಗೂ ಒಂದು ಕ್ವಶನ್ ಹೋಗ್ಲಾರ್ದಂಗೆ ತಯಾರಿ ಮಾಡುವಂತ ಒಂದು ಜವಾಬ್ದಾರಿಯನ್ನ ನಮ್ಮ ಗ್ಲೋಬಲ್ ಎಜುಕೇಶನ್ ಬನಹಟ್ಟಿಯ ಟೀಮ್ನವರು ತಗೊಂಡಿದ್ದಾರೆ. ಅದಕ್ಕಾಗಿ ಅದರ ಸಹಕಾರವನ್ನ, ಅದರ ಉಪಯೋಗವನ್ನ, ಅದರ ಸದುಪಯೋಗವನ್ನ ಪಡಿಸ್ಕೊಂಡು ನಿಮ್ಮ ಜೀವನವನ್ನ ರೂಪಿಸ್ಕೊಳ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಮುಂದಿನ question, coating of tin can be removed by ಆಕ್ಸಿಡೇಷನ್ದಿಂದ remove ಆಗ್ತೈತಿ. ಟಿನ್ದ ಕೋಟಿಂಗ್ ಎದರಿಂದ ರಿಮೂವ್ ಆಗ್ತೈತ್ರಿ? ಆಕ್ಸಿಜನ್ದಿಂದ ರಿಮೂವ್ ಆಗ್ತೈತಿ. ಅದಕ್ಕೆ ಆಕ್ಸಿಡೇಷನ್ ಅಂತೇಳಿ ಕರೀತಾರ. ಮುಂದಿನ ಪ್ರಶ್ನೆ ಏನೈತಿ? Faraday's law of the electrolysis is, ಏನ್ ಕ್ವಶನ್ ಐತಿ ನೋಡ್ರಿ. Faraday's law of the electrolysis is related to, ಎದಕ್ಕೆ ರಿಲೇಟೆಡ್ ಐತಿ ಅಂತಕ್ಕಂಥ ಕ್ವಶನ್ಸ್ ಮುಂದಿನ ಒಂದು ವಿಡಿಯೋ ಕ್ಲಾಸ್ನೊಳಗೆ ಕೆಮಿಸ್ಟ್ರಿ ಒಳಗೆ ನಾನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಕ್ಕಾಗಿ, ಪ್ಲೇಸ್ಟೋರ್ಗೆ ಹೋಗಿ ಗ್ಲೋಬಲ್ ಎಜುಕೇಷನ್ ಅಂಥೇಳಿ ಒಂದು ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಫಿಸಿಕ್ಸ್ ಮತ್ತು ಒಂದಿಷ್ಟು ಕೆಮಿಸ್ಟ್ರಿ ಕ್ವಶನ್ಸ್ಗಳನ್ನು ಡಿಸ್ಕಷನ್ ಮಾಡಿದ್ದೇನೆ. ಇದರ ಮುಂದಿನ ಕ್ವಶನ್ಸನ್ನು ಮುಂದಿನ ವಿಡಿಯೋದಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳ್ತಾ ನನ್ನ ಕ್ಲಾಸನ್ನು ಮುಗಿಸ್ತಾ ಇದ್ದೀನಿ. Thank you, thank you one and all. Jai Hind, Vande Mataram. ನಮಸ್ಕಾರ.